Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ? ಕೆಳಗಿಳಿಯದೆ ಕೇಳಿದಳು ಪೂರ್ಣ ಕಾರ್ ನಿಂತಿದ್ದ ಗುಡ್ಡವನ್ನು ಸುತ್ತಲೂ ನೋಡುತ್ತಾ. ಬಾ, ಗೊತ್ತಾಗುತ್ತೆ ನಿನಗೆ ಎಂದ ಭಾರ್ಗವ್ ಕಾರಿನಿಂದ ಕೆಳಗಿಳಿದ. ಅವನ ಹಿಂದೆಯೇ ಕೆಳಗಿಳಿದು ಬಂದಳು. ಅವಳ ಕೈ ಹಿಡಿದ ಭಾರ್ಗವ್ ಮುಂದೆ ನಡೆದ. ತವರು ಮನೆಗೆ ಕರೆದುಕೊಂಡು ಹೋಗಿದ್ದಕ್ಕೇನೋ ಅವನ ಮೇಲಿನ ಅವಳ ಕೋಪ ತುಸು ಕಡಿಮೆಯಾಗಿತ್ತು. ಗುಡ್ಡದ ತುದಿಗೆ ಇಬ್ಬರೂ ನಡೆದು ನಿಂತಾಗ ಕಂಡಿತು ದೀಪಗಳಿಂದ ಬೆಳಗುವ ಊರು. ಆಕಾಶದಲ್ಲಿದ್ದ ಚಂದಿರನ ಬೆಳದಿಂಗಳು ಅವರು ನಿಂತಿದ್ದ ಜಾಗವನ್ನು ಬೆಳಗುತ್ತಿತ್ತು. ದೂರದಲ್ಲಿನ ಊರು ಮಿನುಗುತ್ತಿತ್ತು. ಅಲ್ಲೆಲ್ಲೋ ಜಗಮಗಿಸುವ ಅರಮನೆಯೂ ಚಂದವಾಗಿ ಕಾಣುತ್ತಿತ್ತು ದೂರದಿಂದಲೇ. ವಾವ್, ತುಂಬ ಚೆನ್ನಾಗಿದೆ ಭಾರ್ಗವ್ ಎಂದಳು ಖುಷಿಯಿಂದ ಎಲ್ಲವನ್ನೂ ನೋಡುತ್ತಾ. ಅವಳ ಖುಷಿಯೇ ಅಲ್ಲವೇ ಅವನಿಗೂ ಬೇಕಾಗಿದ್ದದ್ದು. ಅವಳನ್ನೇ ನೋಡುತ್ತಾ ನಿಂತ, ಅವಳೇ ಒಂದು ಸುಂದರ ಜಗತ್ತೆಂಬಂತೆ. ಅಲ್ನೋಡಿ, ಅರಮನೆ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಾನು ಇದೇ ಊರಲ್ಲಿದ್ದರೂ ಈ ಜಾಗ ನೋಡಿರಲೇ ಇಲ್ಲ, ಕಾಣುವ ಊರನ್ನೇ ನೋಡುತ್ತಾ ಎಂದಳು. ನಾವು ಕಾಲೇಜಿನಲ್ಲಿದ್ದಾಗ ಫ್ರೆಂಡ್ಸ್ ಜೊತೆ ಇಲ್ಲಿಗೆ ಬರ್ತಿದ್ವಿ ಪಾರ್ಟಿ ಮಾಡೋದಕ್ಕೆ ಎಂದ ತಾನೂ ಊರು ನೋಡುತ್ತಾ ನಿಂತು. ಹೌದಾ ಎಂದವಳು ಆ ಸುಂದರವನ್ನೇ ನೋಡುತ್ತಾ ನಿಂತಳು ಖುಷಿಯಿಂದ. ಅವನು ಊರಿನ ಜೊತೆ ಖುಷಿಯಲ್ಲಿದ್ದ ಮಡದಿಯನ್ನು ನೋಡುತ್ತಾ ನಿಂತ. ನಿಮಿಷವಷ್ಟೇ ಕಳೆದಿದ್ದು ಇಬ್ಬರೂ ತಮ್ಮ ಖುಷಿಯ ಕ್ಷಣಗಳನ್ನು ಕಳೆದು ಮುಗಿಸುವ ಮೊದಲೇ ಅಲ್ಲೆಲ್ಲೋ ಮರೆಯಲ್ಲಿದ್ದ ನಾಲ್ಕು ಜನ ಬಂದರು ಅವರತ್ತ. ಅವರನ್ನು ಕಂಡ ಭಾರ್ಗವ್ ತಿರುಗಿ ನಿಂತ. ಪೂರ್ಣ ಅವನ ಬೆನ್ನಿಗೆ ನಿಂತಳು. ಇದ್ದ ನಾಲ್ಕು ಜನರಲ್ಲಿ ಮೂವರು ಹುಡುಗಿಯರಿದ್ದರು, ಒಬ್ಬ ಹುಡುಗನಿದ್ದ. ಗೆಳೆಯರು ಅವರೆಲ್ಲ. ಅವರಲ್ಲೊಬ್ಬಳ ಬರ್ತ್ಡೇ ಪಾರ್ಟಿ ಮಾಡಲು ಬಂದವರು ಚೆನ್ನಾಗಿ ಕುಡಿದಿದ್ದರು. ಇಬ್ಬರು ಹುಡುಗಿಯರು ನಿಲ್ಲಲು ಆಗದೆ ನಶೆಯಲ್ಲಿ ತೇಲಾಡುತ್ತಿದ್ದರು. ಹುಡುಗನೇ ಚೂರು ಪರವಾಗಿಲ್ಲ ಎಂಬಂತೆ ನಿಂತಿದ್ದ. ಓ, ಏನು ಹ್ಯಾಂಡ್ಸಮ್, ಹೆಂಡತಿ ಜೊತೆ ರಾತ್ರಿ ಹೊತ್ತಲ್ಲಿ ವಾಕಿಂಗಿಗೆ ಬಂದಿದೀಯಾ ಎಂದಳೊಬ್ಬಳು ಅವರಿಬ್ಬರನ್ನೂ ಕಂಡು. ಅವಳ ಕೈಯಲ್ಲಿ ಮದ್ಯದ ಬಾಟಲ್ ಇತ್ತು. ಹಾಂ ಎಂದ ಭಾರ್ಗವ್ ಜೇಬಿನಲ್ಲಿ ಕೈ ತೂರಿಸಿ ನಿಂತ. ಅವನಿಗೆ ಈ ರೀತಿ ಹುಡುಗಿಯರನ್ನು ನೋಡುವುದು ಹೊಸದೇನಲ್ಲ, ಸಹಜವಾಗಿಯೇ ಇದ್ದ. ಪೂರ್ ಫೆಲೋ, ಹೆಂಡತಿ ಜೊತೆ ಬಂದಿದ್ದಾನೆ, ಒಬ್ಬನೇ ಬಂದಿದ್ರೆ ನನಗೆ ಕಂಪ್ನಿ ಕೊಡ್ತಿದ್ದೆ ತಾನೆ ಎಂದಳು ಇನ್ನೊಬ್ಬಳು. ಅವಳ ಮಾತಿಗೆ ಕೋಪ ಬಂದಿತ್ತು ಪೂರ್ಣಳಿಗೆ. ಹೆಜ್ಜೆ ಮುಂದೆ ಬಂದವಳೇ, ಏಯ್ ಯಾಕೆ ಹೇಗೆ ಕಾಣ್ತಿದೆ ನಿನಗೆ ಮೈಗೆ ಎಂದಳು ಜೋರು ಮಾಡುತ್ತಾ. ಅವಳ ಕೋಪ ಕಂಡ ಭಾರ್ಗವ್ ತೋಳು ಹಿಡಿದು, ಪೂರ್ಣ ಏನು ಮಾಡ್ತಿದ್ಯಾ, ಬಾ ಸುಮ್ಮನೆ ಎಂದ ಅವಳನ್ನು ಹಿಂದಕ್ಕೆಳೆಯುತ್ತಾ. ಏಯ್ ಯಾರೇ ನೀನು, ಏನೇ ನಿಂದು, ನಾನು ಆ ಹ್ಯಾಂಡ್ಸಮ್ ಜೊತೆ ಮಾತಾಡ್ತಿದ್ದೀನಿ ಎಂದಳು ಎರಡನೇ ಬಾರಿ ಮಾತನಾಡಿದವಳು.
ನೋಡಿದ್ರೆ ಗೊತ್ತಾಗೋದಿಲ್ವಾ ನಿನಗೆ, ಅವಳು ಅವನ ಹೆಂಡ್ತಿ ಎಂದಳು ಮೂರನೆಯವಳು. ಪೂರ್ಣ ಕೋಪದಿಂದ ನೋಡಿದಳು ಅವರನ್ನು. ಪಾಪ ಫ್ರೀಡಂ ಇಲ್ಲ ಅವನಿಗೆ, ಇವಳು ಕೊಟ್ಟಿರೋದಿಲ್ಲ ನಶೆಯಲ್ಲಿ ಮಾತನಾಡುತ್ತಿದ್ದರವರು. ಏಯ್ ಎಂದು ಜೋರು ಮಾಡಿದ ಪೂರ್ಣಳ ಕೈ ಮತ್ತೆ ಹಿಡಿದ ಭಾರ್ಗವ್, ಅವರು ಕುಡಿದಿದ್ದಾರೆ ಪೂರ್ಣ, ಬಾ ಸುಮ್ಮನೆ ಎಂದ ಅವಳನ್ನು ತಡೆಯುತ್ತಾ. ಕುಡಿದ್ರೆ ಬಾಯಿಗೆ ಬಂದಾಗ ಮಾತಾಡಬೇಕಾ? ಅವರನ್ನೇ ಕೋಪದಿಂದ ನೋಡುತ್ತಾ ಕೇಳಿದಳು. ಬಾಯಿಗೆ ಬಂದಾಗ ಮಾತಾಡ್ತಿಲ್ಲ ಅಕ್ಕ, ಇರೋದನ್ನೇ ಹೇಳ್ತಿದ್ದೀನಿ. ನೀನು ಈ ಸೀರೆ ಉಟ್ಕೊಂಡು ಜಡೆ ಹಾಕ್ಕೊಂಡಿರೋದನ್ನು ನೋಡಿದ್ರೇ ಹೇಳ್ಬೋದು ನಮ್ಮ ಭಾವನ್ನ ಎಂಜಾಯ್ ಮಾಡೋಕ್ಕೆ ಬಿಡ್ತಿಲ್ಲ ಅಂತ. ನಮ್ಮ ಜೊತೆ ಕಳಿಸು, ಅವನು ನಮ್ಮ ಜೊತೆನಾದರೂ ಎಂಜಾಯ್ ಮಾಡಲಿ. ಅತಿ ಒರಟಾಗಿ ಮಾತನಾಡಿದಳು ಒಬ್ಬಳು ತನ್ನ ದೇಹ ಸೌಂದರ್ಯ ಪ್ರದರ್ಶಿಸುತ್ತಾ. ಕೈ ಬಿಡಿಸಿಕೊಂಡ ಪೂರ್ಣ, ಯಾವಳೆ ನಿನ್ನ ಅಕ್ಕ? ನನ್ನ ಗಂಡನಿಗೆ ನಾನಿದ್ದೀನಿ, ನೀನೇನು ಬೇಕಾಗಿಲ್ಲ ಎಂದು ಜಗಳಕ್ಕೆ ನಿಂತಳು ಅವರ ಜೊತೆ. ನೀನಾ ಎಂದೊಮ್ಮೆ ಮೂವರೂ ಅವಳನ್ನು ನೋಡಿ ನಕ್ಕರು ಜೋರಾಗಿ. ಉರಿದು ಹೋಯಿತು ಶುಗರ್ಲೆಸ್ ಪೂರ್ಣಳಿಗೆ. ಪಾಪ ನಿನ್ನ ಗಂಡ ಕಟ್ಕೊಂಡಿದ್ದಾನಲ್ಲ, ನೀನು ಹೇಗಿದೆಯೋ ಹಾಗೆ ಸಹಿಸ್ಕೊಳ್ಳೇಬೇಕು ತೂರಾಡುತ್ತಾ ಎಂದಾಗ ನಾಲ್ಕು ಜನ ಮತ್ತೆ ನಕ್ಕರು. ಪೂರ್ಣ ಕೋಪದಿಂದ ದಿಟ್ಟಿಸಿದಳು ಅವರನ್ನೇ. ಅವಳ ಕೋಪ ಅರಿತ ಭಾರ್ಗವ್ ಜಗಳ ಆಗಬಹುದೇನೋ ಅಂದುಕೊಂಡವ, ಸಿ ಗರ್ಲ್ಸ್, ಆ ಥರ ಏನಿಲ್ಲ, ನಾನು ನನ್ನ ಹೆಂಡತಿ ಜೊತೆ ಆರಾಮಾಗಿಯೇ ಇದ್ದೀನಿ ಎಂದ ಅವರನ್ನು ನೋಡುತ್ತಾ. ನಶೆಯಲ್ಲಿರುವ ಹುಡುಗಿಯರ ಜೊತೆ ಅವನಿಗೇನು ಅಲ್ಲವೇ? ಆದರೂ ನಮ್ಮ ಜೊತೆ ಬಾ ಹೀರೋ, ಒಂದೇ ಒಂದು ಪೆಗ್ ತಗೋ ಸಾಕು ಎಂದ ಒಬ್ಬಳು ಅವನತ್ತ ಕೈಯಲ್ಲಿದ್ದ ಬಾಟಲ್ ಚಾಚಿದಳು. ನೋ thanks ನಯವಾಗಿ ನಿರಾಕರಿಸಿದ ಭಾರ್ಗವ್. ಅವರನ್ನು ಆ ರೀತಿ ಕಂಡು ಕೋಪವೇನಿರಲಿಲ್ಲ ಅವನಿಗೆ. ಚೂರು ಮುಂದುವರೆದ ಹುಡುಗಿಯರವರು. ಅವನ ಸನಿಹ ಬಂದ ಒಬ್ಬಳು, ಯಾಕೆ ಹೀರೋ, ಕುಡಿಯೋದಕ್ಕೂ ನಿನ್ನ ಹೆಂಡತಿ ಪರ್ಮಿಷನ್ ತಗೋಬೇಕಾ ನೀನು? ನಗುತ್ತಲೇ ಕೇಳಿದಳು. ಅವ ಪೂರ್ಣಳ ಮೊಗ ನೋಡಿದ ಒಮ್ಮೆ. ಅವಳೋ ಉರಿಗಣ್ಣಿನಿಂದ ಭಾರ್ಗವನ ಸನಿಹ ನಿಂತವಳನ್ನೇ ನೋಡುತ್ತಿದ್ದಳು. ಹಾಗೇನಿಲ್ಲ, ಆ್ಯಂಡ್ ಎಂಜಾಯ್ your time ಎಂದ ಭಾರ್ಗವ್ ಪೂರ್ಣಳ ಕೈ ಹಿಡಿದು ಅಲ್ಲಿಂದ ಕರೆದುಕೊಂಡು ಹೋಗಲು ನೋಡಿದ. ಹೀರೋ ಎಂದ ಆ ಹುಡುಗಿ ಅವನ ಕೈ ಹಿಡಿದಳು. ಇನ್ನೂ ಸಹಿಸದಾಯಿತು ಪೂರ್ಣಳಿಗೆ. ಅವಳು ಹಿಡಿದಿದ್ದ ಭಾರ್ಗವನ ಕೈಯನ್ನು ಬಿಡಿಸಿ ಕೊಡವಿದವಳೇ, ಮುಟ್ಬೇಡ ಅವನನ್ನು, ಕುಡಿದು ಇನ್ನೊಬ್ಬ ಗಂಡಸಿನ ಕೈ ಹಿಡಿತಿದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ ಎಂದಳು ಅವಳಾಡಿದ ಮಾತುಗಳಿಗೆ. ಭಾರ್ಗವನಿಗೆ ಅವರು ತೋರಿಸಿದ ಆಸೆ ಅವಳಿಗೆ ಕೋಪ ತರಿಸಿತ್ತು. ಹಾಂ, ನಾವು ಕುಡ್ದಿದ್ದೇವಿ, ನೀನು ಕುಡಿತೀಯಾ? ಕೇಳಿದಳು ಅವರಲ್ಲೊಬ್ಬಳು ಅವಳ ಮುಂದೆಯೂ ಬಾಟಲ್ ಚಾಚಿ. ಕೋಪದಲ್ಲಿದ್ದ ಪೂರ್ಣ ಅವಳ ಕೈಯಲ್ಲಿನ ಬಾಟಲ್ ಕಸಿದುಕೊಂಡು, ನನಗೆ ಕುಡಿತೀಯಾ ಅಂತ ಕೇಳ್ತೀಯಾ ನೀನು ಎಂದು ಜೋರು ಮಾಡಿ ಬಾಟಲ್ ಪಕ್ಕಕ್ಕೆ ಎಸೆದಳು. ಸಿಸ್ಟರ್ ಸಿಸ್ಟರ್ ಪ್ಲೀಸ್ ಕೋಪ ಮಾಡ್ಕೋಬೇಡಿ, ಅವಳಿಗೆ ನಾನು ಹೇಳ್ತೀನಿ ಎಂದ ಆ ಹುಡುಗಿಯರ ಜೊತೆಯಲ್ಲಿದ್ದ ಹುಡುಗ.
ಪೂರ್ಣಳನ್ನು ಹಿಡಿದು ನಿಂತ ಭಾರ್ಗವ್, ಹೋಗ್ಲಿ ಬಿಡು ಪೂರ್ಣ ಎಂದ. ನೋಡಿ ಅವಳನ್ನ, ನನಗೆ ಕುಡಿತೀಯಾ ಅಂತ ಕೇಳ್ತಾಳೆ, ಅದೆಷ್ಟು ಕೊಬ್ಬು ಅವಳಿಗೆ ಎಂದಳು ಕುಡಿದು ತೇಲಾಡುತ್ತಿದ್ದ ಹುಡುಗಿಯರನ್ನೇ ನೋಡುತ್ತಾ. ಏಯ್, ಕುಡಿಯೋದಿದ್ರೆ ಕುಡಿ, ಇಲ್ಲ ಬಿಡು, ಇಲ್ವಾ ಗೆಟ್ ಲಾಸ್ಟ್ ಕೊಬ್ಬಿನಿಂದ ಎಂದವಳಿಗೊಂದು ಗತಿ ಕಾಣಿಸಲು ಮುಂದೆ ಹೆಜ್ಜೆ ಇಟ್ಟ ಪೂರ್ಣಳನ್ನು ತಡೆದ ಭಾರ್ಗವ್, ನೀನು ಜಗಳಕ್ಕೆ ನಿಲ್ಲಬೇಡ ಬಾ ಮಾರಾಯ್ತಿ ಎಂದು ಅವಳನ್ನು ಬಿಡದೆ ಅಲ್ಲಿಂದ ಕರೆದುಕೊಂಡು ಹೋದ ಕಾರಿನತ್ತ. ಹೇ ಹೀರೋ, ನಿನ್ನ ನಂಬರ್ ಕೊಟ್ಟು ಹೋಗು ಚೀರಿ ಹೇಳಿದಳೊಬ್ಬಳು. ಹಿಂತಿರುಗಿದ Bhargav, sorry, my wife is strict ಎನ್ನುತ್ತಾ ಮಡದಿಯನ್ನು ಕಾರಿನಲ್ಲಿ ಕೂರಿಸಿ ತಾನು ಕಾರ್ ಹತ್ತಿದ. ಕಾರ್ ರಸ್ತೆಗಿಳಿದು ಮನೆಯ ದಾರಿ ಹಿಡಿದರೂ ಮುಖ ಊದಿಸಿಕೊಂಡು ಕುಳಿತಿದ್ದಳು ಪೂರ್ಣ. ಅವಳನ್ನು ನೋಡಿ ತುಟಿಯಂಚಲ್ಲಿ ನಕ್ಕ ಭಾರ್ಗವ್, ಹೋಗ್ಲಿ ಬಿಡು ಪೂರ್ಣ, ಅವರು ತುಂಬ ಕುಡಿದಿದ್ದಾರೆ, ಅವರಿಗೆ ಪ್ರಜ್ಞೆ ಇಲ್ಲ ಏನು ಮಾಡ್ತಿದ್ದಾರೆ ಅಂತ, ಅವ್ರ ಜೊತೆ ಜಗಳಕ್ಕೆ ಹೋಗ್ತೀಯೇನು ಎಂದ ಅವಳನ್ನೊಮ್ಮೆ ನೋಡಿ ದಾರಿ ನೋಡುತ್ತಾ. ಹಾಗಂತ ನಿಮ್ಮನ್ನ ಅವ್ರ ಜೊತೆ ಕಳಿಸ್ಕೊಡ್ಲಾ ಅವನನ್ನೇ ನೋಡುತ್ತಾ ಎಂದಳು. ಮುನಿಸ್ಕೊಳ್ಳೋ ಹೆಂಡತಿಗಿಂತ ಅವ್ರ ಜೊತೆ ಇದ್ದಿದ್ರೆ ಅವಳನ್ನು ಕಾಡಲು ರಾಗ ಎಳೆದನಷ್ಟೇ. ಪಟಪಟನೆ ಅವನ ತೋಳಿಗೆ ಹೊಡೆಯಲು ಶುರು ಮಾಡಿದಳು ಪೂರ್ಣ. ಏಯ್ ಶುಗರ್ಲೆಸ್, ನೋವಾಗುತ್ತೆ ಕಣೆ ಬಿಡು ನಗುತ್ತಲೇ ಅವಳ ಹೊಡೆತಗಳನ್ನು ತಡೆಯುತ್ತಾ ಎಂದ. ಹೊಡೆಯುವುದನ್ನು ನಿಲ್ಲಿಸಿದವಳು, ಆ ಹುಡುಗಿರ ಜೊತೆ ಹೋಗ್ತಿದ್ರಾ ನೀವು ಎಂದು ಅಳುಮುಖ ಮಾಡಿ ಕೇಳಿದಳು. ಅವ ನಕ್ಕು ಬಿಟ್ಟ ಜೋರಾಗಿ. ಹೇಗಿದ್ರು ನೋಡಿ ಅವರು, ಅವರ ಅವತಾರನೋ ಆ ಬಟ್ಟೆನೋ ಕೈಯಲ್ಲಿ ಡ್ರಿಂಕ್ಸ್, ಅಬ್ಬಾ ಎಂದು ಕಣ್ಮುಚ್ಚಿ ತೆಗೆದಳು. ಅವ್ರವ್ರ ಇಷ್ಟ ಕಣೆ ಅದೆಲ್ಲ, ಆ ಥರ ಇರೋದೆಲ್ಲ ಇಷ್ಟನಾ? ಅದೇಕೋ ಆ ಹುಡುಗಿಯರ ಅವತಾರ ಹಿಡಿಸದೆ ಮುಜುಗರ ಪಟ್ಟಳು. ಯಾವಾಗಲೂ ಸೀರೆ ಉಟ್ಕೊಂಡಿರೋದು ನಿನಗೆ ಹೇಗಿಷ್ಟನೋ ಹಾಗೆ ಅವರಿಷ್ಟ ಎಂದನವ ಅವಳಿಗೆ ಅರ್ಥ ಮಾಡಿಸುವಂತೆ. ಈಗ ನನ್ನ ಸೀರೆ ವಿಷಯ ಯಾಕೆ ಮಗುವಂತೆ ಕೇಳಿದಳು. ಹೌದು ಮತ್ತೆ, ನಿನಗೆ ಎಷ್ಟು ಸರಿ ಹೇಳಿದ್ದೀನಿ ವೆಸ್ಟರ್ನ್ ಡ್ರೆಸ್ ಹಾಕೋ ಪಾರ್ಟಿಗೆಲ್ಲ ಅಂತ, ಆದರೆ ನೀನು ಒಂದು ಸರಿನೂ ಹಾಕೋದಿಲ್ಲ, ಸೀರೆನೇ ಉಟ್ಕೋತೀನಿ ಅಂತೀಯ. ಅದು ನಿನ್ನಿಷ್ಟ ತಾನೇ, ಹಾಗೆ ಆ ಬಟ್ಟೆ ಡ್ರಿಂಕ್ಸ್ ಎಲ್ಲ ಅವರಿಷ್ಟ, ಅದನ್ನು ನಾವ್ಯಾಕೆ ಮಾತಾಡಬೇಕು ಎಂದಾಗ ಮಾತನಾಡದೆ ಕುಳಿತಳು ಬಾಣ ತನಗೇ ತಿರುಗಿತೆಂದು. ಅವಳ ಮೌನ ಅರಿತವ ಸ್ವಲ್ಪ ಛೇಡಿಸಿದರಾಯಿತು ಎಂದುಕೊಂಡು, ನೀನು ವೆಸ್ಟರ್ನ್ ಡ್ರೆಸ್ ಹಾಕೋದಿಲ್ಲ, ನೀನು ಡ್ರಿಂಕ್ಸ್ ಮಾಡೋದಿಲ್ಲ ಅಂತ ಅದನ್ನೆಲ್ಲ ಮಾಡೋ ಹುಡುಗಿರು ಕೆಟ್ಟವರ ಅಂತ ಹೇಳೋಕ್ಕಾಗುತ್ತಾ? ಕೋಪ ಮರೆತು ತನ್ನ ಜೊತೆ ಮಾತಿಗಿಳಿದಿದ್ದಳಲ್ಲ, ಹಾಗಾಗಿ ಕಾಡುತ್ತಿದ್ದನಷ್ಟೇ ಆ ಹುಡುಗಿಯರ ಪರವಹಿಸಿ. ಅಂದರೆ ನಾನು ಆ ಹುಡುಗಿರ ಹಾಗೆ ತುಂಡು ಬಟ್ಟೆ ಹಾಕ್ಕೊಂಡು ಕಂಠಪೂರ್ತಿ ಕುಡಿದು ತೂರಾಡಬೇಕಿತ್ತ ನಿಮಗೆ? ಜೋರು ಮಾಡಿ ಕೇಳಿದಳು.
ಆ ಥರ ಇದ್ದರೆ ನನಗೆ ಸಮಸ್ಯೆ ಏನಿಲ್ಲ. ನೀನು ಒಂದ್ಸರಿ ಆ ಥರ ಡ್ರೆಸ್ ಹಾಕ್ಕೊಂಡು ನೋಡು, ಒಂದ್ಸರಿ ಡ್ರಿಂಕ್ಸ್ ಮಾಡಿ ನೋಡು, ಎಲ್ಲನೂ ಟ್ರೈ ಮಾಡಬೇಕು ಅಂತ ಅಷ್ಟೇ ಹೇಳಿದ್ದು ನಾನು. ಆದರೂ ನಿನ್ನಿಷ್ಟ ಎಂದವ ಛೇಡಿಸುತ್ತಿದ್ದನಷ್ಟೇ. ಅವನ ಮಾತುಗಳಂತೆ ಮನಸ್ಸಿನಲ್ಲಿರಲಿಲ್ಲ. ಆದರೆ ತಮಾಷೆ ಮಾಡಿದ ಮಾತಿನ ಪರಿಣಾಮ ಅನುಭವಿಸುವವನಿದ್ದ ಭಾರ್ಗವ್. ಅವನ ಮಾತಿಗೆ ಇನ್ನೂ ಕೋಪಗೊಂಡವಳು, ನನಗೆ ಆ ಥರ ಎಲ್ಲ ಇರೋಕ್ಕೆ ಬರೋದಿಲ್ಲ. ನೀವು ಫಾರಿನ್ನಲ್ಲಿ ಇದ್ದು ಬಂದವರು, ಅದಕ್ಕೆ ನಿಮಗೆ ಆ ಥರ ಇರೋ ಹುಡುಗಿರು ಇಷ್ಟ ಆಗಬಹುದು. ಆದರೆ ನನಗೆ ಅದೆಲ್ಲ ಇಷ್ಟ ಆಗೋದಿಲ್ಲ. ನಾನು ಹೀಗೇ ಇರ್ತೀನಿ. ತನ್ನ ಮಾತೇ ಕೊನೆಯೆಂಬಂತೆ ಹೇಳಿ ಕೈಕಟ್ಟಿ ಕುಳಿತು ಬಿಟ್ಟಳು ಮುಖ ಊದಿಸಿಕೊಂಡು. ಅವಳನ್ನು ನೋಡಿದ ಭಾರ್ಗವ್ ತುಟಿಯಂಚಲ್ಲಿ ನಕ್ಕು ಕಾರನ್ನು ಸೀರೆಯ ಅಂಗಡಿಯ ಮುಂದೆ ನಿಲ್ಲಿಸಿದ. ಈಗ ಅದನ್ನೆಲ್ಲ ಬಿಡು, ನಿನಗೆ ಇನ್ನೊಂದು ಸರ್ಪ್ರೈಸ್ ಇದೆ, ಬಾ, ನಿನಗೆ ಯಾವ ಸೀರೆ ಇಷ್ಟನೋ ಅದನ್ನೇ ತಗೋ ಎಂದ ಪ್ರೀತಿಯಿಂದ ಅವಳನ್ನು ಕರೆಯುತ್ತಾ. ಸೀರೆ ಯಾಕೆ ಕೊಡಿಸ್ತೀರಾ? ಬೇಡ ನನಗೆ ಸೀರೆ, ನಾನು ವೆಸ್ಟರ್ನ್ ಡ್ರೆಸ್ ಹಾಕ್ಕೋಬೇಕಲ್ಲ ನಿಮಗೆ, ನನಗೆ ಡ್ರೆಸ್ನೇ ಕೊಡಿಸಿ ಮುನಿಸಲ್ಲಿ ಎಂದಳು. ಹೌದಾ, ವೆಸ್ಟರ್ನ್ ಡ್ರೆಸ್ ಕೊಡಿಸಿದ್ರೆ ಹಾಕ್ತೀಯಾ ನೀನು? ಹಾಗಾದರೆ ಬಾ ಕೊಡಿಸ್ತೀನಿ, ಒಂದಲ್ಲ ನಾಲ್ಕು ತಗೋ, ನನಗೇನೂ ತೊಂದರೆ ಇಲ್ಲ. ಅವಳು ಅಣಕಿಸಿದಳೆಂದು ತಿಳಿದೇ ಎಂದ ತಾನು ಸಹಜವಾಗಿ. ಆದರೆ ಆ ಥರದ ಬಟ್ಟೆ ಇಷ್ಟವಿಲ್ಲದವಳು, ನನ್ನನ್ನು ಕಾಡಬೇಕು ಅಂತಾನೆ ಹೀಗೆ ಮಾಡ್ತಿದ್ದೀರಾ ಅಲ್ವಾ ನೀವು? ಕೇಳಿದಳು ಅವ ಬಟ್ಟೆ ಕೊಡಿಸಿಯೇ ಬಿಡುವನೇನೋ ಎಂಬಂತೆ. ಇಲ್ಲಪ್ಪ, ನಾನ್ಯಾಕೆ ನಿನ್ನನ್ನು ಕಾಡಲಿ? ನೀನು ಸೀರೆ ಅಂದರೆ ಸೀರೆ ಕೊಡಿಸ್ತೀನಿ, ಡ್ರೆಸ್ ಅಂದರೆ ಡ್ರೆಸ್ ಕೊಡಿಸ್ತೀನಿ. ನನಗೆ ಯಾವುದೂ ಬೇಡ, ಮನೆಗೆ ಹೋಗೋಣ ನಡೀರಿ, ಎಲ್ಲರೂ ಕಾಯ್ತಿರ್ತಾರೆ, ಹೊಟ್ಟೆ ಹಸಿತಿದೆ ನನಗೆ ಎಂದಳು ಚುರುಗುಡುತ್ತಿದ್ದ ಹೊಟ್ಟೆಯ ಮೇಲೆ ಕೈಯಿಟ್ಟು. ಮೊದಲು ಸೀರೆ ತಗೋ, ಆಮೇಲೆ ಮನೆ ಎಂದ ಕಾರಿನಿಂದಿಳಿಯದೆ. ನಾನು ನಿಮಗೆ ಶರ್ಟ್ ಕೊಟ್ಟೆ ಅಂತ ನೀವೇನು ನನಗೆ ಸೀರೆ ಕೊಡಿಸೋದು ಬೇಡ. ಮತ್ತು ಏನು ಬೇಕು ನಿನಗೆ? ಒಡವೆ ಏನಾದರೂ ತಗೋತೀಯಾ? ಪ್ರೀತಿಯಿಂದ ಕೇಳಿದ. ಬೇಡ, ಮನಸ್ಸಿರಲಿಲ್ಲ ಸೀರೆ ಒಡವೆ ತೆಗೆದುಕೊಳ್ಳಲು. ಮತ್ತೇನು ಬೇಕು? ನನಗೆ ಅಂತ ಟೈಮ್ ಕೊಡಿ ಸಾಕು. ಅವನಷ್ಟೇ ಪ್ರೀತಿಯಿಂದ ಕೇಳಿದವಳ ಕೋಪವೆಲ್ಲ ಇಳಿದು ಹೋಗಿತ್ತು. ಅವಳ ಉತ್ತರ ಅವನ ಮನ ಮೆಚ್ಚಿಸಿತು. ಸಂಜೆಯಿಂದ ನಿನಗೆ ಟೈಮ್ ಕೊಟ್ಟಿದ್ದೀನಲ್ಲ ಅವಳತ್ತ ನೋಡುತ್ತಾ ಎಂದ. ಇವತ್ತಷ್ಟೇ ಅಲ್ಲ, ಪ್ರತಿದಿನ ಪ್ರತಿದಿನ ಆಗದೇ ಇದ್ದರೂ ಪರವಾಗಿಲ್ಲ, ಆದರೆ ನಿಮ್ಮಿಂದ ಜಾಸ್ತಿ ದಿನ ದೂರ ಇರೋದಕ್ಕೆ, ಅಂದರೆ ನೀವು ಇಷ್ಟು ದಿನ ಇದ್ರಲ್ಲ ಎಲೆಕ್ಷನ್ ಅಂತ ಬ್ಯುಸಿಯಾಗಿ, ಆ ಥರ ಇರಬೇಡಿ. ಅಷ್ಟೊಂದು ದಿನ ನಿಮ್ಮಿಂದ ದೂರ ಇರೋದಕ್ಕೆ ನನಗಾಗೋದಿಲ್ಲ ಮುದ್ದಾಗಿ ಕೇಳಿದಳು. ಪ್ರೀತಿ ಉಕ್ಕಿತವನಿಗೆ ಅವಳ ಮೇಲೆ. ಮೆಲ್ಲಗೆ ಅವಳ ಮೊಗ ಹಿಡಿದು ಮುತ್ತಿಡುತ್ತಿರುವವನನ್ನು ತಕ್ಷಣ ದೂರ ತಳ್ಳಿದವಳು, ಇದು ರಸ್ತೆ ಎಂದಳು. ಹಾಗಾದರೆ ಮನೆಗೆ ಹೋದ ಮೇಲೆ ಕೊಡ್ತೀಯೇನು? ನಕ್ಕು ಕೇಳಿದ.
ಅದೆಲ್ಲ ಏನಿಲ್ಲ. ನನ್ನ ಕೋಪ ಕಡಿಮೆ ಏನೋ ಆಗಿಲ್ಲ ಇನ್ನೂ. ನನ್ನ ಕೋಪ ಕರಗಿಸೋದಕ್ಕೆ ನೀವು ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತ ಗೊತ್ತು ನನಗೆ. ಎದುರಿಗಿದ್ದ ರಸ್ತೆ ನೋಡುತ್ತ ಎಂದಳು ನಾಟಕ ತೋರುತ್ತ. ಈಗ ಗಿಫ್ಟ್ ಬೇಡವಾ ನಿನಗೆ? ಸೀರೆ, ಡ್ರೆಸ್? ಮತ್ತೆ ಕೇಳಿದ. ಬೇಡ, ಮನೆಗೆ ಹೋಗೋಣ ನಡೀರಿ. ಓಕೆ, ಮನೆಗೆ ಹೋದ ಮೇಲೆ ನಿನಗೆ ಇನ್ನೊಂದು ಸರ್ಪ್ರೈಸ್ ಇದೆ. ಗಿಫ್ಟ್ ಇನ್ನೊಂದು ಸರಿ ತಗೊಳ್ಳೋಣ. ಅವಳ ಮಾತಿಗೆ ಒಪ್ಪಿದ ಅವಳಿಗೆ ಗೊತ್ತಿಲ್ಲದೆ ಏನಾದರೂ ಕೊಂಡರಾಯಿತೆಂದು. ಕೇಳಿದ ಗಿಫ್ಟ್ ಕೊಡಿ ಸಾಕು ಗೊಣಗಿದಳು ಛೇಡಿಸಿ. ಮನೆಗೆ ಬಾ ಕೊಡ್ತೀನಿ ಎಂದ ಭಾರ್ಗವ್ ಕಾರ್ ಸ್ಟಾರ್ಟ್ ಮಾಡಿ ಮನೆಯ ದಾರಿ ಹಿಡಿದ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.